ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಇವತ್ತು ಸೀರೆಗೆ ಮತ್ತು ದುಪ್ಪಟ್ಟಕ್ಕೆಲ್ಲ ಹೇಗೆಲ್ಲ ಸುಂದರವಾಗಿ ಡೆಕೋರೇಷನ್ ಅಂತ ಅಂದರೆ ಬೀಡೆಡ್ ಕುಚ್ಚನ್ನ ಅಥವಾ ಹ್ಯಾಂಗಿಂಗ್ಸ್ ಅಂತ ಕರಿತೀವಲ್ಲ, ಅದು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕುಚ್ ಬೀಡ್ಸ್ಗಳನ್ನು ಉಪಯೋಗಿಸ್ಕೊಂಡು ಹೇಗೆ ಹ್ಯಾಂಗಿಂಗ್ಸ್ನ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಫಸ್ಟು ಈ ಥರ ಬೀಡ್ ರಿಂಗ್ ಬೀಡ್ಸ್ ತೊಗೊಂಡಿದ್ದೀನಿ. ಮತ್ತು ನಾನಿಲ್ಲೊಂದು ಲೇಸ್ಗೆ ಹಾಕಿಬಿಟ್ಟು ತೋರಿಸ್ತಿದ್ದೀನಿ. ನೀವು ಸೀರೆಗೆ ಅಥವಾ ದುಪ್ಪಟಕ್ಕೂ ಹಾಕ್ಕೋಬೋದು. ನೆಕ್ಸ್ಟು ನೋಡಿ ನೋಡಿ ಫ್ರೆಂಡ್ಸ್, ಈ ಥರ ಕ್ರಿಸ್ಟಲ್ ಬೀಡ್ಸ್ ತೊಗೊಂಡಿದ್ದೀನಿ. ಮತ್ತು ಚಿಕ್ಕದಾಗಿರೋ ಪರ್ಲು, ಚಿಕ್ಕದು, ತುಂಬಾ ಚಿಕ್ಕದು, ಅದನ್ನು ತಗೊಂಡಿದ್ದೀನಿ. ಮತ್ತು ನೋಡಿ, ಈ ಥರ ಗೋಲ್ಡನ್ ಕಲರ್ ಬೀಡ್ಸು. ಮತ್ತು ನೋಡಿ, ಸೂಜಿಗೆ ಹೀಗೆ ದಾರನ ಹಾಕಿಬಿಟ್ಟು ಎರಡೆಳೆ ನಾಟ್ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ, ಫಸ್ಟು ನಾನೊಂದು ಪರ್ಲ್ನ ಹಾಕ್ತಾ ಇದ್ದೀನಿ. ಪರ್ಲ್ ಆದಮೇಲೆ ಈ ರಿಂಗ್ ಏನಿರತ್ತಲ್ಲ, ರಿಂಗ್ಗೆ ಎರಡು ಸೈಡ್ ಹೋಲ್ ಇರುತ್ತೆ ನೋಡಿ, ಆ ಒಂದು ಹೋಲಲ್ಲಿ ಮಾತ್ರ ನಾನು ಹೀಗೆ ಸೂಜಿನ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಒಂದು ಗೋಲ್ಡನ್ ಬೀಡ್ಸ್ ತೋರಿಸಿದ್ನಲ್ಲ ಚಿಕ್ಕದು, ಅದನ್ನು ಹಾಕ್ತಾ ಇದ್ದೀನಿ. ಮತ್ತು ಒಂದು ಕ್ರಿಸ್ಟಲ್ ಬೀಡನ್ನ ಹಾಕ್ತಾ ಇದ್ದೀನಿ. ಮತ್ತೊಂದು ಗೋಲ್ಡನ್ ಬೀಡು. ನೆಕ್ಸ್ಟು ನೋಡಿ, ಈ ರಿಂಗ್ ಏನಿರತ್ತಲ್ಲ, ಈ ರಿಂಗ್ ಒಳಗಡೆನೆ ನಾನು ಹೀಗೆ ಮತ್ತೊಂದು ಹೋಲ್ ಇರತ್ತಲ್ಲ, ಅದರಲ್ಲಿ ಸೂಜಿನ ಹಾಕಿದೆ. ಇವಾಗ ನೋಡಿ, ಸುಂದರವಾದ ಹ್ಯಾಂಗಿಂಗ್ಸ್ ರೆಡಿ ಆಯಿತು.
ಮತ್ತೊಂದು ನೋಡಿ, ಈ ಥರ ಸ್ವಲ್ಪ ದೊಡ್ಡ ಸೈಜಿನ ಗೋಲ್ಡನ್ ಬೀಡ್ಸ್ನ ಹಾಕ್ತಾ ಇದ್ದೀನಿ ಹೀಗೆ. ನಂತರ ನಾನಿವಾಗ ಇಲ್ಲಿ ಲೇಸ್ ತೊಗೊಂಡಿದ್ನಲ್ಲ, ಅದಕ್ಕೆ ಹೀಗೆ ಸೂಜಿನ ಹೀಗೆ ಹಾಕಿಬಿಟ್ಟು ಹೀಗೆ ನಾಟ್ ಹಾಕ್ತಾ ಇದ್ದೀನಿ. ಒಂದು ಎರಡು ಮೂರು ನಾಟನ್ನು ಹಾಕಿದರೆ ಟೈಟಾಗಿ ಕುತ್ಕೊಳ್ಳುತ್ತೆ. ಈ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ದುಪ್ಪಟ್ಟಕ್ಕಂತೂ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೀರೆಗೂ ಎಲ್ಲ ಅಷ್ಟೇ ತುಂಬಾ ಲುಕ್ ಕೊಡುತ್ತೆ ಫ್ಯಾನ್ಸಿ ಸೀರೆಗೆಲ್ಲ ಈ ಥರ ಹಾಕ್ಕೊಂಡ್ರೆ. ನೋಡಿ, ಮತ್ತು ಹೀಗೆ ಎಕ್ಸ್ಟ್ರಾ ಥ್ರೆಡ್ಡನ್ನ ಕಟ್ ಮಾಡಿದರೆ ಆಯಿತು, ಇಲ್ಲಾಂದರೆ ನೀವು ಹಾಗೇ ಮುಂದುವರಿಸ್ಕೊಂಡು ಹೋಗ್ಬೋದು. ಮತ್ತು ಇವಾಗ ನಾಟ್ ಹಾಕ್ಕೋತಾ ಇದ್ದೀನಿ. ನಾಟ್ ಹಾಕ್ಕೊಂಡು ಫಸ್ಟು ಒಂದು ಪರ್ಲು ಹೀಗೆ, ನೆಕ್ಸ್ಟು ನೋಡಿ ರಿಂಗ್ ಒಳಗಡೆ ಒಂದು ಸೈಡಿನ ಹೋಲಿಂದ ಮಾತ್ರ ಹೀಗೆ ದಾರಾನ ಹಾಕ್ತಾ ಇದ್ದೀನಿ. ಮತ್ತೊಂದು ಗೋಲ್ಡನ್ ಬೀಡ್ಸ್ ಹಾಕಿದೆ. ಇವಾಗ ಕ್ರಿಸ್ಟಲ್ ಬೀಡು, ನೆಕ್ಸ್ಟು ನೋಡಿ ಮತ್ತೊಂದು golden beads. Next golden beads ಆದಮೇಲೆ ನೆಕ್ಸ್ಟ್ ನೋಡಿ ಮತ್ತೊಂದು ಸೈಡಿಂದ ಹೋಲ್ ಇರತ್ತಲ್ಲ ರಿಂಗ್ಗೆ, ರಿಂಗ್ ಬೀಡ್ಗೆ, ಅದನ್ನ ಹಾಕಿಬಿಟ್ಟು ನೆಕ್ಸ್ಟು ಮತ್ತೊಂದು ಮೇಲ್ಗಡೆ ಸ್ವಲ್ಪ ದೊಡ್ಡ ಸೈಜಿನ ಗೋಲ್ಡನ್ ಬೀಡ್ಸ್ನ ಹಾಕಿದ್ದೀನಿ. ನಂತರ ಸೇಮ್ ಅದೇ ರೀತಿಯಲ್ಲಿ ಫಸ್ಟ್ ಏನು ಹಾಕಿದ್ನಲ್ಲ ಲೇಸ್ಗೆ ಅದೇ ಥರ ನಾನಿಲ್ಲಿ ಸೂಜಿನ ಹಾಕಿಬಿಟ್ಟು ನಾಟ್ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಿಮಗೆಲ್ಲ ಮಳೆ ಸೌಂಡು ಕೇಳ್ತಾ ಇದೆ ಅನ್ಕೋತಾ ಇದ್ದೀನಿ. ನಮ್ಮಲ್ಲಿ ಇವಾಗ ತುಂಬಾ ಮಳೆ ಬರ್ತಾ ಇದೆ ನೋಡಿ. ನಂತರ ಮತ್ತೆ ಇದೇ ರೀತಿ ಕಂಟಿನ್ಯೂ ಮಾಡಬೇಕು. ನೋಡಿ, ಇವಾಗ ನಾನು ಅಷ್ಟು ಹ್ಯಾಂಗಿಂಗ್ಸ್ನ ಹಾಕ್ಕೊಬಂದಿದ್ದೀನಿ ಬೀಡೆಡ್ ಕುಚ್ಚನ್ನ. ಈ ರೀತಿ ಬೀಡೆಡ್ ಕುಚ್ಚನ್ನ ಹಾಕೋದ್ರಿಂದ ಸ್ಯಾರಿ ಅಥವಾ ದುಪ್ಪಟ ತುಂಬಾ ಗ್ರ್ಯಾಂಡ್ ಲುಕ್ ಬರುತ್ತೆ. ಅಂದರೆ ಹಾಕೋದಕ್ಕೂ ತುಂಬಾ ಈಸಿ. ಸೀರೆ ಕ್ರೋಶ ಕುಚ್ಚು ಅಥವಾ ನಾರ್ಮಲ್ ಕುಚ್ಚು ಹಾಕೋದಕ್ಕೆ ತುಂಬಾ ಟೈಮ್ ತಗೊಳತ್ತಲ್ವ, ಇದು ಹಾಗಾಗಲ್ಲ. ಕೇವಲ ಒಂದು ಇಪ್ಪತ್ತು ನಿಮಿಷದಲ್ಲಿ ರೆಡಿಯಾಗಿಬಿಡತ್ತೆ ಈ ಕುಚ್ಚು. ಫುಲ್ ಸೀರೆಗೆ ಹಾಕೋದ್ರಿಂದ ಒಳ್ಳೆ ಲುಕ್ ಬರುತ್ತೆ. ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ತಗೋತೀವಲ್ಲ, ಅದಕ್ಕೆ ಈ ರೀತಿ ಕುಚ್ಚನ್ನ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರತ್ತೆ. ಅಂದರೆ ಫ್ಯಾನ್ಸಿ ಸ್ಟಿ ಸ್ಯಾರೀಸಲ್ಲಿ ಸ್ಟೋನ್ ವರ್ಕಲ್ಲೆಲ್ಲ ಇರತ್ತಲ್ವ, ಅದು ಅದರ ಕಾಂಬಿನೇಷನ್ ಆಗಿ ನಾವು ಇಲ್ಲಿ ಕ್ರಿಸ್ಟಲ್ನ ಯೂಸ್ ಮಾಡಿಕೊಂಡ್ರೆ ನಮಗೆ ಒಳ್ಳೆ ಗ್ರ್ಯಾಂಡ್ ಲುಕ್ ಆಗಿರೋ ಸ್ಯಾರಿ ರೆಡಿ ಆಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋನ ನೋ ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರಾದರೂ ಈ ಬೀಡೆಡ್ ಕುಚ್ಚನ್ನ ಹಾಕ್ಕೋಬೋದು. ಮತ್ತು ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡೋದಕ್ಕೂ ಮರಿಬೇಡಿ, ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಒಂದು ಸುಲಭದ ರೀತಿಯಲ್ಲಿ ಬೀಡೆಡ್ ಕುಚ್ಚನ್ನ ಹಾಕ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.